ಫ್ರೆಂಡ್ಸ್, ಈ ABC ಜ್ಯೂಸ್ನ ಇವಾಗ ಎಲ್ಲರೂ ಕುಡಿತಾರೆ. ಬನ್ನಿ, ಅದರಿಂದ ಏನು ಲಾಭ ಅಂತ ತಿಳ್ಕೊಳ್ಳೋಣ ಇವತ್ತಿನ ಈ ನೇರ ಪ್ರಸಾರದಲ್ಲಿ. ಈ ABC juice ಅಂದರೆ ಆಪಲ್, ಬೀಟ್ರೋಟ್, ಕ್ಯಾರೆಟ್ ಇವು ಮೂರನ್ನು ನಾವು ಮಿಕ್ಸ್ ಮಾಡಿ ಆ ಜ್ಯೂಸ್ ಮಾಡೋದನ್ನೇ ABC juice ಅಂತ ಕರೀತಾರೆ ಫ್ರೆಂಡ್ಸ್. ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಲಾಭನೇ ಅಂತ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ, ಇವಾಗ ಅದರಿಂದ ಏನು ಲಾಭ ಇದೆ ಅಂತ ತಿಳ್ಕೊಳ್ಳೋಣ. ಈ ಸ್ಕಿನ್ಗೆ ತುಂಬ ಹೊಳಪು ಬರುತ್ತೆ ಅಂತ ABC juice ಕುಡಿಯೋದು ನಮ್ಮ ಚರ್ಮಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಒಳ್ಳೆ ಕಲರ್ ಬರುತ್ತೆ ಸ್ಕಿನ್ಗೆ ಅಂತ ಹೇಳ್ಬೋದು. ಆಮೇಲೆ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೂ ಸಹ ABC juice ತುಂಬ ಅನುಕೂಲ ಆಗುತ್ತೆ. ಮತ್ತು ಪ್ರತಿದಿನ ಲವಲವಿಕೆಯಿಂದ ಇರೋಕ್ಕೂ ಸಾಧ್ಯ ಆಗುತ್ತೆ ABC juice ಕುಡಿಯೋದ್ರಿಂದ ಅಂತ ಹೇಳ್ಬೋದು. ಹಾರ್ಟ್ಗೂ ತುಂಬ ಒಳ್ಳೆಯದು. ಹಾರ್ಟ್ ಫಂಕ್ಷನ್ಸ್ಗೆ ABC juice ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಕಣ್ಣಿನ ಸಮಸ್ಯೆಯಲ್ಲೂ ಕೂಡ ABC juice ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಮಗೆಲ್ಲ ಗೊತ್ತೇ ಇದೆ, ಕ್ಯಾರೆಟ್ ತಿನ್ನೋದ್ರಿಂದ ಕಣ್ಣಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಈ ABC ಜ್ಯೂಸಲ್ಲಿ ಕ್ಯಾರೆಟ್ ಸಹ ನಾವು ಬಳಸಿರೋದ್ರಿಂದ ಇದು ಕಣ್ಣಿಗೆ ತುಂಬ ಒಳ್ಳೆ ಲಾಭ ತರುತ್ತೆ, ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟೇ ಅಲ್ಲ, ನಾರಿನಾಂಶ ಜಾಸ್ತಿ ಇರೋದ್ರಿಂದ, ಅಂದರೆ ನಾರಿನ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಮಗೆ ತುಂಬ ಒಳ್ಳೆಯದು. ಚರ್ಮ ಸುಕ್ಕು ನಿವಾರಣೆ ಆಗುತ್ತೆ. ಅಂದರೆ ಚರ್ಮದಲ್ಲಿ ಎಲ್ಲಾದರೂ ಸುಕ್ಕಿದ್ರೆ ಆ ಸುಕ್ಕನ್ನು ನಿವಾರಿಸೋದಕ್ಕೂ ಕೂಡ ಈ ABC juice ನಮಗೆ ತುಂಬ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಇದು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ ABC juice. ಅಂದರೆ ನಮಗೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗೋದಕ್ಕೆ ಈ ABC juice ತುಂಬ ಸಹಾಯ ಆಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಡೈಜೆಷನ್ಗೂ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು.
ಜೀರ್ಣಕ್ರಿಯೆ ಚೆನ್ನಾಗಿ ಆಗೋದಕ್ಕೆ ಸಹಾಯ ಮಾಡುತ್ತೆ ABC juice. ದೇಹದ ಟಾಕ್ಸಿನ್ಸ್ನ ಹೊರಗಡೆ ಹಾಕೋದಕ್ಕೆ ABC juice ದಿನ ಕುಡಿಯೋದು ತುಂಬ ಅತ್ಯವಶ್ಯಕ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಯಾರಿಗಾದ್ರೂ ಕಾನ್ಸ್ಟಿಪೇಷನ್ ಇದ್ದರೆ ಅವರು ಕೂಡ ಈ ಕಾಯಿಲೆಯಿಂದ ಕೂಡ ಹೊರಗಡೆ ಬರೋಕ್ಕೆ ABC juice ನಮಗೆ ತುಂಬ ತುಂಬ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಹಾರ್ಟ್ಗೆ ತುಂಬ ಒಳ್ಳೆಯದು ABC juice ಕುಡಿಯೋದು. ಅಷ್ಟೇ ಅಲ್ಲ, ರಕ್ತನಾಳಗಳ ಆರೋಗ್ಯಕ್ಕೂ ಕೂಡ ABC juice ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ರಕ್ತ ಸಂಚಾರವನ್ನು ಹೆಚ್ಚು ಮಾಡುತ್ತೆ ABC juice. Blood pressure ಕಡಿಮೆ ಮಾಡೋದಕ್ಕೂ ಈ ABC ಜ್ಯೂಸ್ನ ನಾವು ಡೈಲಿ ಕುಡಿಯೋದ್ರಿಂದ ಬ್ಲಡ್ ಪ್ರೆಷರ್ ಕೂಡ ನಿಯಂತ್ರಣದಲ್ಲಿರುತ್ತೆ. ಲಿವರ್ಗೆ ತುಂಬ ಒಳ್ಳೆಯದು ABC juice. ಹಲ್ಲುಗಳ ಆರೈಕೆ, ನೆನಪಿನ ಶಕ್ತಿ ಮತ್ತು ನರಗಳಿಗೆ ಶಕ್ತಿ, ಕ್ಯಾನ್ಸರ್ ಕಣಗಳನ್ನು ನಾಶ ಮಾಡೋದು ABC ಜ್ಯೂಸ್ಗಿದು ಇರುತ್ತೆ. ABC ಜ್ಯೂಸ್ಗೆ ಈ ಶಕ್ತಿ ಇರುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಎಲ್ಲಾದರೂ ಒಂದು ಕಡೆ ಕ್ಯಾನ್ಸರ್ ಸೆಲ್ಸ್ಗಳು ಉತ್ಪತ್ತಿ ಆಗ್ತಾ ಇದ್ರೆ ಅದನ್ನು ಕೂಡ ನಾಶ ಮಾಡೋ ಶಕ್ತಿ, ಅಂದರೆ ಸಾಯಿಸೋ ಶಕ್ತಿ ಈ ABC juice ದಿನ ಕುಡಿಯೋದ್ರಿಂದ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ B2 ಇದೆ, ವಿಟಮಿನ್ B6 ಇದೆ, ಜಿಂಕ್ ಇದೆ, ಸೆಲೇನಿಯಂ ಇರುತ್ತೆ, ವಿಟಮಿನ್ ಎ ಇರುತ್ತೆ, ಕಬ್ಬಿನಾಂಶ ಇರುತ್ತೆ, ತಾಮ್ರ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ಪ್ರಾಪರ್ಟೀಸ್ ಈ ABC ಜ್ಯೂಸಲ್ಲಿ ಇರೋದ್ರಿಂದ ನಮಗೆ ನಮ್ಮ ದೇಹಕ್ಕೆ ನಮಗೆ ಏನು ಬೇಕೋ ಅಷ್ಟು ಎಲ್ಲ ವಿಟಮಿನ್ಸ್ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಎಲ್ಲ ಇದರಲ್ಲಿ ಈ ABC ಜ್ಯೂಸಲ್ಲಿ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಕ್ಕೆ ಇವಾಗ ABC juice ಒಂದು ಟ್ರೆಂಡ್ ಜ್ಯೂಸ್ ಆಗಿದೆ. ಎಲ್ಲರ ಬಾಯಲ್ಲೂ ABC juice, ABC juice ಅಂತ ಹೇಳ್ತಾನೆ ಇರ್ತಾರೆ. ಸೊ ABC juice ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ಮಾಡೋದು ತುಂಬ ಈಸಿ. ಕ್ಯಾರೆಟು, ಆ್ಯಪಲ್ಲು, ಬೀಟ್ರೋಟ್ನ ಕಟ್ ಮಾಡಿ ಒಂದು ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ಜ್ಯೂಸ್ ಥರ ತಯಾರು ಮಾಡಿಸ್ಕೊಂಡು ಅದನ್ನು ಶೋಧಿಸ್ಕೊಂಡು ನಾವು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ABC juice ಕುಡಿದ್ರೆ ಇವಾಗ ನಾನು ಏನು ಹೇಳಿದೆ ಈ ಬೆನಿಫಿಟ್ಸು ಎಲ್ಲ ನಮಗೆ ಡಬಲ್ ಸಿಗುತ್ತೆ ಅಂತ. ಖಾಲಿ ಹೊಟ್ಟೆಯಲ್ಲಿ ಈ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ABC ಜ್ಯೂಸಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ವಿಟಮಿನ್ ಸಿ ಜಾಸ್ತಿ ಇದ್ದಷ್ಟು ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು.
ಸ್ಕಿನ್ ಯಾರಿಗೆ ಚೆನ್ನಾಗಿರೋದು ಇಷ್ಟ ಇಲ್ಲ ಹೇಳಿ? ಸ್ಕಿನ್ ಚೆನ್ನಾಗಿರಬೇಕು, ಸ್ಕಿನ್ಗೆ ಹೊಳಪು ಬರಬೇಕು ಅಂತ ತುಂಬ ಎಲ್ಲರಿಗೂ ಇಷ್ಟ ಇರುತ್ತೆ ಅಲ್ವಾ? ಅಂಥವರು ABC ಜ್ಯೂಸ್ನ ಡೈಲಿ ಕುಡಿಯೋದ್ರಿಂದ ಸ್ಕಿನ್ಗೆ ಕಲರ್ ಚೇಂಜ್ ಆಗುತ್ತೆ, ಸ್ಕಿನ್ ಹೊಳಪು ಬರುತ್ತೆ. ಅಂದರೆ ಸ್ಕಿನ್ಗೆ ತುಂಬ ತುಂಬ ಹೊಳಪು ಬರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಕಣ್ಣಿಗೆ ಯೂಸ್ ಆಗೋಂಥ ಪ್ರಾಪರ್ಟಿ ಕ್ಯಾರೆಟ್ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ, ಕಣ್ಣಿನ ಸಮಸ್ಯೆಗಳಿಗೂ ಕೂಡ ಉತ್ತಮ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಚರ್ಮ ಯಾರಿಗಾದ್ರೂ ಸುಕ್ಕುಗಟ್ತಾ ಇದ್ರೆ, ಅಂದರೆ ಚರ್ಮ ರಿಂಕಲ್ಸ್ ಆಗಲಿ, ಚರ್ಮ ಸುಕ್ಕುಗಟ್ಟೋದಾಗಲಿ ಇದ್ರೆ ಅದನ್ನು ಕೂಡ ನಿವಾರಿಸೋದಕ್ಕೆ ABC juice ತುಂಬ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ನಮಗೆ ಮೇಯ್ನ್ ಬೇಕಾಗಿರೋದು ನಮಗೆ ರೋಗ ನಿರೋಧಕ ಶಕ್ತಿ, ಅಂದರೆ ಇಮ್ಯುನಿಟಿ ಪವರ್ ಯಾರಿಗಿರುತ್ತೋ ಅವ್ರಿಗೆ ಕಾಯಿಲೆಗಳು ಬರೋದು ಕಡಿಮೆ ಅಂತಲೇ ಹೇಳ್ಬೋದು. ಆ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡಿ ನಮ್ಮ ದೇಹಕ್ಕೆ ಬಲವನ್ನು ಕೊಡೋದಕ್ಕೆ ABC juice ನಮಗೆ ತುಂಬ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಯಾರಿಗೆ BP ಇರುತ್ತೆ, BP ಇರೋರು ಸಹ ABC ಜ್ಯೂಸ್ನ ಕುಡಿಯೋದ್ರಿಂದ BP ಕಂಟ್ರೋಲಲ್ಲಿರುತ್ತೆ ಅಂತಲೇ ಹೇಳ್ಬೋದು. ಲಿವರ್ಗೆ ಉತ್ತಮವಾಗಿರುತ್ತೆ ABC. ಹಲ್ಲುಗಳ ಆರೈಕೆ ಮಾಡುತ್ತೆ ABC juice. ನೆನಪಿನ ಶಕ್ತಿ ಹೆಚ್ಚಿಸುತ್ತೆ, ನರಗಳಿಗೆ ಶಕ್ತಿಯನ್ನು ಹೆಚ್ಚಿಸುತ್ತೆ, ಕ್ಯಾನ್ಸರ್ ಕಣಗಳನ್ನು ನಾಶ ಮಾಡುತ್ತೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಬೆನಿಫಿಟ್ಸು ಇದೊಂದು ABC ಜ್ಯೂಸ್ನಲ್ಲಿ ನಮಗೆ ಸಿಗೋದ್ರಿಂದ ABC ಜ್ಯೂಸ್ನ ಕುಡಿಯೋದು ಪ್ರತಿದಿನ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ABC ಜ್ಯೂಸ್ನ ಕುಡೀರಿ, ಆರೋಗ್ಯನ ನಿಮ್ದಾಕ್ಸ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್ ಪ್ಲೀಸ್ ಐಡಲ್ ಇರಬೇಡಿ, ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಫ್ರೆಂಡ್ಸ್ ಪ್ಲೀಸ್ ಲೈವ್ಗೆ ಬಂದು ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಪ್ಲೀಸ್.
ಫ್ರೆಂಡ್ಸ್, ABC juice ಕುಡಿಯೋದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ಎಲ್ಲಾದರೂ ನಮಗೆ ಕ್ಯಾನ್ಸರ್ ಕಣಗಳು ನಮ್ಮ ಬಾಡಿನಲ್ಲಿ ಯಾವುದೇ ಭಾಗದಲ್ಲಿ ಕ್ಯಾನ್ಸರ್ ಕಣಗಳು ಏನಾದರೂ ಉತ್ಪತ್ತಿ ಆಗ್ತಾ ಇದೆ ಅಂತಂದರೆ ಈ ABC ಜ್ಯೂಸ್ನಿಂದ ಅದನ್ನು ನಾಶಗೊಳಿಸುವ ಶಕ್ತಿ, ಅಂದರೆ ಆ ಕಣಗಳನ್ನ ಸಾಯಿಸೋ ಗುಣ ABC ಜ್ಯೂಸ್ಗಿರೋದ್ರಿಂದ ತುಂಬ ತುಂಬ ಬೆನಿಫಿಟ್ಸ್ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು ಈ ABC juice ಕುಡಿಯೋದು. ಇದನ್ನೆಲ್ಲ ಹೊರ್ಗಡೆ ಹುಡಿಕೊಂಡು ಹೋಗ್ಬೇಕಪ್ಪ ಕುಡಿಯೋಕ್ಕೆ ಅಂತ ಇಲ್ಲ. ಮನೇಲಿರ್ತಕ್ಕಂಥ ವೆಜಿಟೇಬಲ್ಸು ಫ್ರೂಟ್ಸ್ನ ಬಳಸ್ಕೊಂಡು ABC ಜ್ಯೂಸ್ನ ನಾವು ಮಾಡಿಕೊಂಡು ಕುಡಿಬೋದು ಫ್ರೆಂಡ್ಸ್. ಅದಕ್ಕೋಸ್ಕರ ABC ಜ್ಯೂಸ್ನ ಕುಡಿದು ಆರೋಗ್ಯವಾಗಿರಿ ಅಂತ ಹೇಳ್ತೀನಿ. ಆ್ಯಪಲ್, ಕ್ಯಾರೆಟ್, ಬೀಟ್ರೋಟ್ ಇದೆಲ್ಲ ನಮ್ಮ ಮನೇಲೆ ಯಾವಾಗಲೂ ಇದ್ದೇ ಇರುತ್ತೆ ಅಲ್ವಾ? ಸೊ ಅವು ಮೂರನ್ನು ಬಳಸ್ಕೊಂಡು ನಾವು ಈ ಜ್ಯೂಸ್ನ ಮಾಡಿಕೊಂಡು ಕುಡಿಯೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಜ್ಯೂಸ್ ಕುಡಿಯೋದ್ರಿಂದ ಆ ಇಡೀ ದಿನ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ ಅಂತ ಹೇಳ್ತಾರೆ. ಅಂದರೆ ಆ್ಯಕ್ಟಿವ್ನೆಸ್ ಇರುತ್ತೆ, ಆ ಬಾಡಿ ಆಗಲಿ ಲವಲವಿಕೆಯಿಂದ ಇರೋಕ್ಕೆ ಸಾಧ್ಯ ಆಗುತ್ತೆ. ABC juice ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈಗ ಆ್ಯಪಲ್ಲು ನಮಗೆ ಎಷ್ಟು ಒಳ್ಳೆಯದು ಅಂತ ನಮಗೆಲ್ಲ ಗೊತ್ತೇ ಇದೆ. ಅದೇ ಥರ ಕ್ಯಾರೆಟು ಕೂಡ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಗೊತ್ತಿದೆ. ಅದೇ ಥರ ಬೀಟ್ರೋಟ್ ಕೂಡ ನಮ್ಮ ರಕ್ತನ ಶುದ್ಧಿ ಮಾಡೋದ್ರಿಂದ ಹಿಡಿದು ರಕ್ತನ ಹೆಚ್ಚು ಮಾಡೋದ್ರವರೆಗೂ ಬೀಟ್ರೋಟು ಕೆಲಸ ಮಾಡುತ್ತೆ. ನಮಗೆ ಹಿಮೋಗ್ಲೋಬಿನ್ ಹೆಚ್ಚುತ್ತೆ, ರಕ್ತ ಶುದ್ಧಿ ಆಗುತ್ತೆ ಬೀಟ್ರೋಟು ಉಪಯೋಗಿಸೋದ್ರಿಂದ. ಸೊ ಇವು ಮೂರನ್ನು ನಾವು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಇವು ಮೂರಿಂದಲೂ ನಮ್ಗೆ ಏನೇನು ಬೆನಿಫಿಟ್ ಸಿಗುತ್ತೋ ಅದು ಈ ABC juice ಒಂದು ಗ್ಲಾಸ್ ಕುಡಿಯೋದ್ರಿಂದ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇನ್ನು ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Friends, 4K watch hour complete ಆಗೋಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. 4K watch hour complete ಆಗಬೇಕಾಗಿದೆ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋಗಳನ್ನ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಚಾನಲ್ಗೆ ಫುಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮ support very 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 important friends ನಮಗೆ. ಪ್ಲೀಸ್ ಸಪೋರ್ಟ್ ಮಾಡಿ, ದಯವಿಟ್ಟು ವಿಡಿಯೋಗಳನ್ನ ವಾಚ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಪ್ಲೀಸ್.
ಫ್ರೆಂಡ್ಸ್ ಪ್ಲೀಸ್ ಐಡಲ್ ಇರಬೇಡಿ ದಯವಿಟ್ಟು, ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಚಾನಲ್ಗೆ ಫುಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ನಿಮ್ಮ ಸಪೋರ್ಟು ತುಂಬ ಇಂಪಾರ್ಟೆಂಟು, ದಯವಿಟ್ಟು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ ದಯವಿಟ್ಟು. ಪ್ಲೀಸ್ ಚಾನಲ್ಗೆ ಫುಲ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ವಿಡಿಯೋಗಳನ್ನ. ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಐಡಲ್ ಇರಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ ದಯವಿಟ್ಟು. ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಐಡಲ್ ಇರಬೇಡಿ please. Friends, ABC juice ಕುಡಿಯೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ ತಿಳ್ಕೊಂಡಿವಿ ಅಲ್ವಾ? ಅದನ್ನು ಮಾಡ್ಕೊಂಡು ಕುಡಿಯೋದು ತುಂಬ ಈಸಿ ಫ್ರೆಂಡ್ಸ್.
Privacy and by our community guidelines.